ನಮಸ್ಕಾರ ಎಲ್ಲರಿಗೂ. ನಮ್ಮ ಅಮ್ಮನ ಮನೆಯಲ್ಲಿ ಯುಗಾದಿ ಹಬ್ಬ ಹನ್ನೊಂದು ವರ್ಷದ ನಂತರ ನಾನು ಇಲ್ಲಿ ಮಾಡೋದಕ್ಕೆ ಬಂದಿದ್ದೀನಿ. ಹನ್ನೊಂದು ವರ್ಷದ ಹಿಂದೆ ನಮ್ಮ ಅಪ್ಪ ಅಮ್ಮನ ಜೊತೇಲಿ ಮಾಡಿದೆ. ಇವಾಗ ವಿಹಾನ್ ಶೆಟ್ಟಿ ಜೊತೇಲಿ ಅಪ್ಪ ಅಮ್ಮನ ನೆನಪು, ನನ್ನ ಬಾಲ್ಯದ ನೆನಪುಗಳನ್ನು ಹೊತ್ಕೊಂಡು ನಾನು ಯುಗಾದಿ ಹಬ್ಬನ ಅಮ್ಮನ ಮನೇಲಿ ಮಾಡ್ತಾಯಿದ್ದೀನಿ. ಈ ರಂಗೋಲಿ ಬಿಟ್ಟು ಬೆಳಗ್ಗೆ ಐದು ಗಂಟೆಗೆ ಇದ್ರ ಮುಖಾಂತರ ಯುಗಾದಿ ಹಬ್ಬನ ಸ್ಟಾರ್ಟ್ ಮಾಡಿದ್ದೀವಿ. ನಾನು ಈ ರಂಗೋಲಿ ಎಲ್ಲ ಬಿಟ್ಟು ಸ್ನಾನ ಮಾಡಿ ನಮ್ಮ ಮನೆಯಲ್ಲಿ ಸ್ವೀಟ್ ಮುಖಾಂತರ ಗ್ಯಾಸ್ ಆನ್ ಮಾಡಿ ನಾನಿಲ್ಲಿ ಕಡಲೆಬೇಳೆ ಒಬ್ಬಟ್ಟಿಗೆ ಕುಕ್ಕರ್ಗೆ ಹಾಕಿ ವಿಸಿಲ್ ಕೂಗಿಸ್ಕೋತೀನಿ. ಯಾಕಂದರೆ ಕಂಪಲ್ಸರಿ ಇಡ್ಲಿ, ಒಬ್ಬಟ್ಟು, ಪಲ್ಯ, ಬೋಂಡ, ಸ್ವೀಟ್ ಚಟ್ನಿ, ಖಾರ ಚಟ್ನಿ ಇಷ್ಟು ಮಾಡಬೇಕು. ಅಮ್ಮ ಇಷ್ಟೂ ಸಹ ಮಾಡ್ತಿದ್ರು. ಹಾಗೆ ಎಲ್ಲನೂ ರೆಡಿ ಮಾಡಿಕೊಡ್ತಾಯಿದ್ದೀವಿ. ತಮ್ಮನ ಹೆಂಡ್ತಿ ಎಲ್ಲ ಕಟ್ ಮಾಡಿ ಮತ್ತು ಎಲ್ಲನೂ ತುರ್ಕೊಡೋದು ಎಲ್ಲ ಮಾಡಿಕೊಟ್ಲು. ಅವಳ ಜೊತೇಲಿ ನಾನು ಸೇರಿಕೊಂಡು ಇಬ್ಬರು ಸೇರಿ ಮಾಡಿ ಮುಗಿಸ್ದ್ವಿ ಎಲ್ಲನೂ. ಇನ್ನು ದೇವ್ರ ಮನೆಯಲ್ಲಿ ರೆಡಿ ಮಾಡಿಕೊಡ್ಬೇಕು ನನ್ನ ತಮ್ಮನಿಗೆ. ನಾನು ಬಂದರೆ ದೇವ್ರ ಮನೆಯೂ ಸಹ ನಾನೇ ಮಾಡ್ತೀನಿ ಅಂತ ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ದೀರ. ಇವಾಗೆಲ್ಲ ರೆಡಿ ಆಯಿತು. ಯಾಕಂದರೆ ಏನೂ ಟೇಸ್ಟ್ ನೋಡದೆ ನಾವು ಎಲ್ಲ ಅಡುಗೆಗಳನ್ನು ಮಾಡಿ ಮುಗಿಸ್ಬೇಕು. ಯಾಕಂದರೆ ದೇವ್ರಿಗೆ ನೈವೇದ್ಯಕ್ಕೆ ಇಡೋದ್ರಿಂದ. ಇಲ್ಲಿ ಪಾಪುಗೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಎಲ್ಲ ಎಣ್ಣೆ ಎಲ್ಲ ತಿಕ್ತಾ ಇದ್ದಾಳೆ ನನ್ನ ತಮ್ಮನ ಹೆಂಡ್ತಿ. ಪಾಪುಗೆ ಎಣ್ಣೆ ಸ್ನಾನ ಮಾಡಿಸು ಯುಗಾದಿ ಹಬ್ಬದ ದಿನ ಅಂತ ಹೇಳಿದೆ. ಅದಕ್ಕೆ ಅವಳು ಎಲ್ಲ ಎಣ್ಣೆ ತಿಕ್ತಾ ಇದ್ದಾಳೆ. ಇಲ್ಲಿ ನಾನು ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿಕೊಡ್ಬೇಕು. ಎಡೆ ಎಲ್ಲ ಇಟ್ಟು ದೇವ್ರಿಗೆ ಅಲಂಕಾರ ಮಾಡಿ ನೋಡ್ಬೋದು. ಹೊಸ್ಲಿಗೆ ಈ ಬುತ್ತಿಲೇ ಈ ಥರ ಮಾಡಿದ್ದೀನಿ. ರಂಗೋಲಿ ಯೂಸ್ ಮಾಡ್ದೇನೆ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮನೇಲಿ ಮಾಡಿಬಿಟ್ಟು ಬಂದಿರೋ ಹಂಗೇನೆ. ಇವಾಗ ಎಲ್ಲ ರೆಡಿ ಮಾಡಿ ಆಯಿತು. ಎಡೆಗೂ ಇಟ್ಟಿದ್ದೀನಿ ಮಾಡಿರೋ ತಿಂಡಿಗಳನ್ನೆಲ್ಲ. ಯುಗಾದಿ ಹಬ್ಬ ಅಂದಮೇಲೆ ಬೇವು ಬೆಲ್ಲ ಇರಲೇಬೇಕು, ಅದನ್ನು ಇಟ್ಟಿದ್ದೀನಿ. ಇಲ್ಲಿ ಒಂದು ಕಪ್ಪಲ್ಲಿ ಬೇವು ಬೆಲ್ಲ ಅದನ್ನು ಒಂದು ಸ್ವಲ್ಪ ಕುಟ್ಟಣಿಲಿ ಕುಟ್ಟು ಅದನ್ನು ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಇದಿಷ್ಟು ರೆಡಿ ಆಯಿತು ನಮ್ಮನೆ ಯುಗಾದಿ ಹಬ್ಬದ್ದು ಪೂಜೆ. ಇದಿಷ್ಟನ್ನು ರೆಡಿ ಮಾಡಿದ್ದೀನಿ. ಇವಾಗ ಪೂಜೆ ಎಲ್ಲ ಮುಗಿಸಿ ಇವಾಗ ಎಲ್ಲ ಬೇವು ಬೆಲ್ಲ ತಗೋತಾ ಇದ್ದೀವಿ. ನಮ್ಮೆಲ್ಲರ ಜೀವನದಲ್ಲಿ ಬೇವು ಅನ್ನೋದನ್ನು ತುಂಬ ತಿಂದಿದ್ದೀವಿ. ಅದು ಯಾವತ್ತು ಬೇವು ತಿಂದಾಗ ಒಂದು ಸ್ವಲ್ಪ ಕಹಿ ಅನ್ನಿಸ್ಬೋದು, ಹಂಗೇನೆ ಕಷ್ಟಗಳೂ ಅಷ್ಟೇ ಸ್ವಲ್ಪ ದಿನ ಮತ್ತೆ ಅದಕ್ಕೆ ಬೆಲ್ಲವಾಗಿ ಏನು ಬಂದೇ ಬರುತ್ತೆ ಖುಷಿ. ಅದು ನಮ್ಮ ಜೀವನಗಳಲ್ಲಿ ಬಂದಿದೆ. ನೀವು ನೋಡಿರ್ಬೋದು ನಾ ಹಿಂದಿನ ವಿಡಿಯೋಗಳಲ್ಲಿ ನಮ್ಮ ಮಕ್ಕಳ ಬಗ್ಗೆ ಹೇಳ್ಬೇಕಾದ್ರೆ ನಾವು ಎಷ್ಟು ನೊಂದಿದ್ವಿ, ಕಹಿ ಅಂತ ಬೇವನ್ನು ಎಷ್ಟು ತಿಂದಿದ್ವಿ. ಆ ಕಹಿಗೆ ಏನೋ ಬೆಲ್ಲವಾಗಿ ಮಕ್ಕಳು ಬಂದು ನಮಗೆ ಸಿಹಿಯಾಗಿ ಇವತ್ತು ಖುಷಿಯಾಗಿ ಇಟ್ಟಿದ್ದಾರೆ. ಅದರಿಂದ ಹನ್ನೊಂದು ವರ್ಷದ ನಂತರ ನಾನು ನಮ್ಮ ಅಮ್ಮನ ಮನೆಗೆ ಬಂದು ಹಬ್ಬ ಮಾಡ್ತಾಯಿದ್ದೀನಿ. ಯಾಕಂದರೆ ಅಪ್ಪ ಅಮ್ಮನ ಜೊತೆಲಿ ಹನ್ನೊಂದು ವರ್ಷದ ಹಿಂದೆ ಮಾಡಿದ್ವಿ. ಇವಾಗ ಅದೇ ಖುಷಿನ ಈ ವಿಹಾನ್ ಶೆಟ್ಟಿ ಕೊಟ್ಟಿದ್ದಾನೆ. ಇವಾಗ ಅವನ ಜೊತೇಲಿ ಮಾಡ್ತಾಯಿದ್ದೀನಿ. ನಮಗೆ ಎಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ಮಾಡಬೇಕು. ನಮ್ಮಿಂದ ಯಾರಿಗೆ ಖುಷಿ ಸಿಗುತ್ತೆ ನಾವು ಅಲ್ಲಿ ಆಚರಿಸಿದಾಗ ಖಂಡಿತ ಅದಕ್ಕೊಂದು ಹಬ್ಬದ ಕಳೆ ಇರುತ್ತೆ. ಅದು ನನ್ನ ಸ್ವಭಾವ, ಹಂಗೆ ನಾನು ಮಾಡಿಕೊಂಡು ಬರೋದು. ಇವಾಗ ಅಣ್ಣ ಬಂದಿದ್ದ, ಅವರ ಅಣ್ಣನ ಮನೆಗೆ ಮತ್ತು ದೊಡ್ಡಣ್ಣನ ಮನೆಗೆ ಹೋಗಿ ಒಂದು ವಿಸಿಟ್ ಕೊಟ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದೆ, ಎಳ್ನೀರು ಇಸ್ಕೊಂಡು. ಹಾಗೆ ದೇವ್ರ ಮೆರವಣಿಗೆನೂ ಸಹ ಏರಿ ಮೇಲೆ ಎಲ್ಲ ಸೇರಿಕೊಂಡು ಎಲ್ಲ ಗುಡ್ರೆಲ್ಲ ದೇವ್ರ ಗುಡ್ರೆಲ್ಲ ಹೋಗಿ ಅಲಂಕಾರ ಮಾಡಿಕೊಂಡು ಸುತ್ತಿಗೆ ಕಂಡಾಯಕ್ಕೆ ದೇವ್ರ ಮೆರವಣಿಗೆ ಬರುತ್ತೆ ಮನೆ ಮನೆಗೂ. ತುಂಬ ಚೆನ್ನಾಗಿರುತ್ತೆ ಯುಗಾದಿ ಹಬ್ಬಕ್ಕೆ ನಮ್ಮ ಊರ ಮಾದೇಶ್ವರ ದೇವ್ರ ಮೆರವಣಿಗೆ. ನೀವು ನೋಡಿ.
ಮ್ಯಾಲ ಕಾಣಲ್ಲ, ಒಂದ್ ಸ್ವಲ್ಪ ಹೈಟ್ ಮಾಡು. ಹಂಗ ಬಿಡು, ಇಲ್ಲಿ ಮಾಡು.
ಬಾಯಿ ಕಡೆಗೆ ಅವ್ನು ತೆಗಿತೀನಿ.
ಇವನು ಕಡೆ ಇವನ್ ತೆಗಿ.
ಮೆರವಣಿಗೆ ಎಲ್ಲ ಮನೆ ಹತ್ರ ಬಂದು ಹೋಗ್ತು. ಮುಂದೆ ಅಣ್ಣನ ಮನೆ ಹತ್ರನೂ ಬಂದೆ. ಅಲ್ಲಿ ಎಲ್ಲರ ಮನೆ ಬಾಗಿಲುಗಳಿಗೂ ಸಹ ಈ ಥರ ನೀರು ಹಾಕಕ್ಕೆ ಹೇಳಿದರು. ಕಾಲು ತುಂಬ ಸುಡ್ತಾಯಿತ್ತು, ಸಿಮೆಂಟ್ ರೋಡು ಕಾದ್ಬಿಟ್ಟಿತ್ತು. ಈ ಥರ ಎಲ್ಲರಿಗೂ ಹಾಕಕ್ಕೆ ಹೇಳಿದ್ರು. ಮತ್ತು ಮೆ ನಮ್ಮನೆ ಹತ್ರ ಎಲ್ಲ ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಮುಂದೆ ಹೋಯಿತು. ತುಂಬ ಚೆನ್ನಾಗಿರುತ್ತೆ ದೇವ್ರ ಮೆರವಣಿಗೆ. ಮತ್ತು ಈ ದೇವ್ರ ಮೆರವಣಿಗೆ ಆದಮೇಲೆ ಕಾರ್ಡ್ಸ್ ಆಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಡ್ಬೋದು ಅಂತ. ಆವಾಗ ಸ್ಟಾರ್ಟ್ ಮಾಡ್ತಾರೆ ಮೆರವಣಿಗೆ ಎಲ್ಲ ಆದಮೇಲೆ ದೇವ್ರದ್ದು ಕಾರ್ಡ್ಸ್ ಆಡೋದಕ್ಕೆ. ನಾವು ಚಿಕ್ಕವರಾಗಿದ್ದಾಗ ಪಚ್ಚೆ ಆಟ ಆಡ್ತಾಯಿದ್ವಿ. ನಾಲ್ಕಣಿ, ಎಂಟಣಿ ಈ ಥರ ಒಂದು ರೂಪಾಯಿ ಕಟ್ಕೊಂಡು ಕಾಸು ಗೆಲ್ಲೋದು ಅಂತ ಆಡ್ತಿದ್ವಿ. ಮತ್ತು ನೀರು ಎರಚಾಟ ಆಡ್ತಿದ್ವಿ. ನಮಗೆ ಫ್ರೆಂಡ್ಸ್ ಸರ್ಕಲ್ಲು ಮತ್ತು ಎಲ್ಲರಿಗೂ ನೀರು ಎರಚೋದು ಇದನ್ನೆಲ್ಲ. ಇವಾಗ ಆ ಥರ ಎಲ್ಲ ಇಲ್ಲ. ಇವಾಗೆಲ್ಲ ಏನೋ ಕಾರ್ಡ್ಸ್ ಆಡ್ತಾಯಿದ್ದಾರೆ. ಹಾಗೆ ಕಾರ್ಡ್ಸ್ನು ಸಹ ಸ್ಟಾರ್ಟ್ ಮಾಡಿದ್ರು. ನಮ್ಮ ಸಂಬಂಧಿಕರೇ ಎಲ್ಲರೂ ಕೂತ್ಕೊಂಡು ಆಡ್ತಾ ಇದ್ದಾರೆ. ಅದನ್ನು ನೋಡ್ತಾ ಇದ್ದೆ ನಾನು, ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದೆ. ಇದಿಷ್ಟು ನಮ್ಮ ಊರ ಯುಗಾದಿ ಹಬ್ಬ ಆಯಿತು. ಹನ್ನೊಂದು ವರ್ಷದ ನಂತರ ನಾನು ಬಂದು ಒಂದಷ್ಟು ಖುಷಿಪಟ್ಟೆ. ನಿಮಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಮಸ್ಕಾರ.